ಹೊಡಿತೀರಾ? ಅಣ್ಣ, ತಾಯಿ ಹಿಡ್ಕೊ ಬಾ ಇಲ್ಲಿ. ಕೈಲೇ ಬಯಸ್ಕೊಂಡಂಗಿದ್ರು ಇಬ್ರು ನನ್ಗೆ.
ನನಗೆ ಆಗಲೇ ಬಂದಿದ್ರೆ ಬಿಡ್ರಿ, ಬೇಡ ಸಾಕು.
ಅವ್ನ್ ಹಚ್ಬೇಡ್ರಿ ಅವ್ನ್ಗೆ, ಮೊದ್ಲೇ ಹುಷಾರಿಲ್ಲ.
ಈಗ ಒಂದು ಜೀವ ಒಂದು ಬಟ್ಟಿ ಕಾಮ ಹೇಳ್ತೀನಿ.
ಅವ್ನ್ಗೆ ಹಚ್ಬೇಡ್ರಿ ಹೋಲಿನ, ಅವ್ನ್ ಮೊದ್ಲೇ ಹುಷಾರಿಲ್ಲ. ನೀವು ಆಡ್ರಮ್ಮ.
ತಿರ್ಗಾ ಬಳಿತಾರೆ.
ತೊಳ್ದ್ಬಿಟ್ಟು ಬಟ್ಟೆ ಬಿಚ್ಚಾಕ್ ಹೋಗು.
ಓ, ನೀನ್ ಕಳ್ಸ್ಬಿಟ್ರಾ? ಸ್ನಾನ ಮಾಡಿದಲ್ಲ ಬೇಕಾ?
ನಾನು ಹಚ್ಚಿಸ್ಕೊಳಲ್ಲ.
ನಮಸ್ಕಾರ ಫ್ರೆಂಡ್ಸ್, Gangaraj life style ಗೆ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತಿನ ಹೋಳಿ ಹುಣ್ಣಿಮೆಯ ಒಂದು ಹಬ್ಬ. ನೋಡಿ ಫ್ರೆಂಡ್ಸ್, ನಮ್ಮ ಏರಿಯಾದ ಮಕ್ಕಳು ಮತ್ತು ಹೆಣ್ಣು ಮಕ್ಕಳೆಲ್ಲ ಹೋಳಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಹೆಣ್ಮಕ್ಳೆಲ್ಲ ಇವತ್ತು ಹೋಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಒಳ್ಳೆ ವಿಶೇಷ ದಿನ, ಹಬ್ಬದ ದಿನ, ಹೋಳಿ ಹುಣ್ಣಿಮೆ. ನೋಡಿ ಫ್ರೆಂಡ್ಸ್, ನನಗೂ ಎಲ್ಲ ಹಚ್ಬಿಟ್ರು. ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಎಲ್ಲ ಬಳ್ದಾಕ್ಬಿಟ್ರು ಹೆಣ್ಮಕ್ಳು. ನಮ್ಮ ಮನೆಯವ್ರು ನೋಡಿ ನಗ್ತಾವ್ರೆ. ಹೋಳಿ ಹುಣ್ಣಿಮೆ ಪ್ರಯುಕ್ತ ನೋಡಿ ಫ್ರೆಂಡ್ಸ್, ಇದು ಹೋಳಿ ಹುಣ್ಣಿಮೆಯ ಒಂದು ಆಟ. ಎಲ್ಲರಿಗೂ ಬಣ್ಣಗಳು ಹಚ್ಕೊಂಡು ಒಂದು ಖುಷಿಯನ್ನು ಕೊಡೋ ಸಂಭ್ರಮವನ್ನು ಆಚರಿಸುತ್ತಿದ್ದಾರೆ. ನೋಡಿ, ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಅದನ್ನು ಕಲ್ಲರು ಹಚ್ಬಿಟ್ರು. ನಾನು ತಿರ್ಗಾ ಹೋಗಿ ತಿರ್ಗಾ ಇದು ಮಾಡ್ಕೊಂಬಂದೆ. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿ ಎಲ್ಲ ಒಯ್ದ್ಬಿಟ್ರು ಮಕ್ಕಕ್ಕೆಲ್ಲ. ಖರಾಬಾಗಿ ಕಾಣ್ತಾ ಇದ್ದೀನಿ. ಒಳ್ಳೆ ಹೆಂಗೆ ಕಾಣ್ತಾ ಇದ್ದೀನಿ ಅಂದರೆ ಹೇಳ್ಕೊಳಕ್ಕಾಯ್ತಿಲ್ಲ, ಹಂಗೆ ಕಾಣ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಮಕ್ಕಳು ಹೆಣ್ಮಕ್ಳೆಲ್ಲ ಹೋಳಿ ಹುಣ್ಣಿಮೆದ ಆಚರಣೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ್ದಾಗಿ ನೋಡ್ತಾ ಇರೋರು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ನಿಮಗೂ ಇಷ್ಟವಾಗುತ್ತೆ ಅಂತ ಕೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಏರಿಯಾದ ಹೆಣ್ಮಕ್ಳೆಲ್ಲ ಹೋಳಿ ಹುಣ್ಣಿಮೆ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ನಿಮಗೂ ಒಂದು ತುಣುಕು ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟವಾಯಿತು ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, thank you.